ಕೂಡ ಆ ಪದ್ಧತಿ ನಡ್ಕೊಂಡು ಬಂದಿರತಕ್ಕಂಥದ್ದು. ಉದ್ದೇಶ ಏನು ಅಂತ ಹೇಳಿದ್ರೆ, ಶಾಲಾ ಕಾಲೇಜಿಗೆ ಮಕ್ಕಳು ಬರ್ತಕ್ಕಂಥದ್ದು ಉತ್ತಮ ಶಿಕ್ಷಣವನ್ನ ಪಡೆದುಕೊಂಡು ಮುಂದೆ ಸಮಾಜದಲ್ಲಿ ಮುಂಚೂಣಿಗೆ ಬಂದು ಸಮಾಜದ ಒಬ್ಬ ಸತ್ಪ್ರಜೆಯಾಗಿ ಮುಂದೆ ಬೆಳಿಬೇಕು ಅನ್ನುವ ಸದುದ್ದೇಶ ಇರ್ತಕ್ಕಂಥದ್ದು. ಸಮವಸ್ತ್ರ ಅಂತಕ್ಕಂಥ ಉದ್ದೇಶ ಇಷ್ಟೇ ಇರ್ತಕ್ಕಂಥದ್ದು. ನಿಮ್ಮ ನಿಮ್ಮ ರೀತಿ ರೀತಿ ವಿಷಬೀಜವನ್ನು ಬಿತ್ತಕ್ಕಂಥ ಕೆಲಸ ಅಲ್ಲ. ಶಾಲಾ ಕಾಲೇಜುಗಳು ಹೋಗ್ತಕ್ಕಂಥ ಮಕ್ಕಳು ಅಲ್ಲಿ ಶಿಕ್ಷಣನ ಪಡಿಬೇಕಾಗಿರ್ತಕ್ಕಂಥದ್ದು. ನಾವು ಮಕ್ಕಳು ಏನ್ ತಿನ್ಬೇಕು, ಏನ್ ಉಡ್ ಉಡಬೇಕು ಅಂತಕ್ಕಂಥದ್ದು ನಾವು ನೀವು ತೀರ್ಮಾನ ಮಾಡ್ತಕ್ಕಂಥದ್ದಲ್ಲ. ರಾಜ್ಯದ ಉಚ್ಚ ನ್ಯಾಯಾಲಯದ ತೀರ್ಪುಗಳು ನಮ್ಮ ಕಣ್ಮುಂದೆ ಇದೆ, ದೇಶದ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಕೂಡ ನಮ್ಮ ಕಣ್ಮುಂದೆ ಇದೆ. ಇಷ್ಟಾದರೂ ಸಹ ರಾಜ್ಯ ಸರ್ಕಾರದ ನಡವಳಿಕೆ ನಿಜವಾಗ್ಲೂ ಕೂಡ ನಾಚಿಕೆಗೇಡಿನ ಸಂಗತಿ. ಒಡೆದಾಳುವ ನೀತಿ, ನಾನು ಮತ್ತೆ ಮತ್ತೆ ಮಾತನ್ನ ಹೇಳ್ತೇನೆ. ಯಾವಾಗ Congress ಪಕ್ಷಕ್ಕೆ ರಾಜ್ಯದಲ್ಲಿ ಹಿನ್ನಡೆ ಆಗ್ತದೆ, ಚುನಾವಣೆಯಲ್ಲಿ ಹಿನ್ನಡೆ ಆಗ್ತದೆ ಅಂತ ಅನ್ಸುತ್ತೋ ಅಂತ ಸಂದರ್ಭದಲ್ಲಿ ಈ ರೀತಿ ಇಂಥ ಕೆಲಸಕ್ಕೆ ಕೈ ಹಾಕ್ತಾರೆ. ಯಾಕೆ ರಾಜ್ಯದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಒಳ್ಳೆ ರೀತಿಯಲ್ಲಿ ಇರಬೇಕು ಅಂತೇಳಿ ನಿಮ್ಗೆ ಭಾವನೆ ಇಲ್ವಾಗಾದ್ರೆ, ರಾಜ್ಯದಲ್ಲಿ ಶಾಂತಿಯುತವಾಗಿ ಇರಬೇಕು ಎಲ್ಲ ಧರ್ಮ ಎಲ್ಲ ವರ್ಗದ ಜನರು ಅಂತೇಳಿ ನಿಮ್ಗೆ ಆ ಒಂದು ವಿಶ್ವಾಸ ಇಲ್ವಾಗಾದ್ರೆ ನಿಮ್ಮ ಉದ್ದೇಶ ಏನಾಗಾದ್ರೆ ನಿಮ್ಮ ಉದ್ದೇಶ ಏನಾಗಾದ್ರೆ?
B Y Vijayendra ಅವರು ಕೊಟ್ಟಿರುವಂತಹ ಪ್ರತಿಕ್ರಿಯೆ ಇದು. ರಾಜ್ಯದಲ್ಲಿ ಒಡೆದಾಳುವ ನೀತಿಯನ್ನ ಅನುಸರಿಸ್ತಾ ಇದೆ Congress ಸರ್ಕಾರ. ಗ್ಯಾರಂಟಿ ಯೋಜನೆಗಳಿಂದ ಫಲ ಕೊಡ್ತಾ ಇಲ್ಲ ನಮ್ಗೆ, ಮುಂಬರುವಂತಹ ಚುನಾವಣೆಯಲ್ಲಿ ಸೋಲ್ತೀವಿ ಅನ್ನುವಂತ ಹಿನ್ನಡೆ ಈಗ Congress ಸರ್ಕಾರಕ್ಕೆ ಕಾಡ್ತಾ ಇದೆ. ಹಾಗಾಗಿನೇ ಗ್ಯಾರಂಟಿ ಯೋಜನೆಗಳ ಮಧ್ಯೆ ಈಗ ಎಲ್ ಸೋಲ್ತೀವೋ ಅನ್ನುವಂತಹ ಭಯಕ್ಕೆ ಮುಸ್ಲಿಂ ಮತಗಳನ್ನ ಓಲೈಸುವಂತಹ ಕಾರ್ಯಕ್ಕೋಸ್ಕರ ಈ ರೀತಿಯಾಗಿ ಹಿಜಾಬ್ ಅನ್ನ ಧರಿಸ್ಕೊಂಡ್ ಬರಬಹುದು ಅನ್ನುವಂತ ಹೇಳಿಕೆಯನ್ನ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಹಿಂದೆ BJP ಅಧಿಕಾರದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಕೊಟ್ಟಿರುವಂತಹ ಆದೇಶವನ್ನ ಹಿಂಪಡ್ಕೊಂಡಿದ್ದಾರೆ ಅನ್ನುವಂತ ವ್ಯಂಗ್ಯವನ್ನ ಆಡಿದ್ದಾರೆ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು. ಸಿದ್ದರಾಮಯ್ಯನವರು ಕೊಟ್ಟಿರುವಂತಹ ಈ ಹೇಳಿಕೆ ಏನಿದೆ, ನೋ ಹಿಜಾಬ್, ಹಿಜಾಬ್ ಧರಿಸ್ಕೊಂಡ್ ಬರಬಹುದು ನೀವು, ಊಟ ಇರ್ಬೋದು, ಅದೇ ರೀತಿಯಾಗಿ ಉಡುಗೆ ಇರ್ಬೋದು, ಅದೆಲ್ಲ ನಿಮಗ್ ಬಿಟ್ಟಂತದ್ದು. ನಾನ್ ಹೇಗೆ ಜುಬ್ಬ ಧರಿಸ್ತೀನೋ ಪಂಚೆ ಧರಿಸ್ತೀನೋ ಅದೇ ರೀತಿಯಾಗಿ ನೀವು ಕೂಡ ಊಟ ಇರ್ಬೋದು ಅಥವಾ ವಸತಿ ಇರ್ಬೋದು, ಅದೇ ರೀತಿಯಾಗಿ ಉಡುಗೆ ಇರ್ಬೋದು, ಇದೆಲ್ಲ ನಿಮ್ ನಿಮ್ಮ ಇಚ್ಛೆ, ಅದಕ್ಕೆ ನಾನು ನಿಷೇಧವನ್ನ ಹೇರೋದಿಲ್ಲ, ನಿರ್ಬಂಧ ಹೇರೋದಿಲ್ಲ ಅಂತ ಸಿದ್ದರಾಮಯ್ಯನವರು ಈ ಹಿಜಾಬ್ ಧಾರಣೆ ಬಗ್ಗೆ ಕೊಟ್ಟಿರುವಂತ ಹೇಳಿಕೆ ಏನಿದೆ, ಆ ಹೇಳಿಕೆ ಈಗ ರಾಜ್ಯದಲ್ಲಿ ಸಾಕಷ್ಟು ಸಂಚಲನವನ್ನ ಸೃಷ್ಟಿಸಿದೆ.